ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನಿಲ್ ಕುಮಾರ್, ಬ್ಯಾಚುಲರ್ಸ್ ಅಡುಗೆಗೆ ಸ್ವಾಗತ. ಇವತ್ತು ನಾನು ಬೇಸಿಗೆ ಕಾಲದಲ್ಲಿ ಟೊಮೊಟೊ ಜ್ಯೂಸನ್ನ ಹೇಗೆ ಮಾಡ್ಕೊಂಡು ಕುಡಿಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಯಾಕೆಂದರೆ ಇದು ಸ್ಪೆಷಲ್ಲಾಗಿ ಮಾಡುವಂಥ ಟೊಮೊಟೊ ಜ್ಯೂಸ್. ನೋಡೋಣ ಬನ್ನಿ ಹೇಗೆ ಮಾಡೋದಂತ.
ಮಾಡಬೇಕಾದ್ರೆ ಮೊದಲನೇದಾಗಿ ಟೊಮೊಟೊವನ್ನ ಕಟ್ ಮಾಡ್ಕೊಳ್ತೀವಿ ನೋಡಿ. ಈ ತರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಕೆ ಮೊದಲೇ ನೋಡ್ರಿ, ಈ ತರಹ ಏನಿರುತ್ತೆ ಇದನ್ನ ತೆಗೆದಾಕ್ಬೇಕು. ಇಲ್ಲ ಅಂದ್ರೆ ಅದು ಏನಾಗುತ್ತೆ ಅಂದ್ರೆ ನಾವು ಮಿಕ್ಸಿ ಒಳಗಡೆ ಹಾಕಿದಾಗ ಅದು ಹಾಗೇನೆ ಗ್ರೈಂಡ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಕಲರ್ ಶೇಡ್ ಆಗುತ್ತೆ, ಅಥವಾ ಏನಾಗುತ್ತೆ ಅಂದ್ರೆ ಇದು ಹಾಗೆ ಗಟ್ಟಿಯಾಗಿ ಅಲ್ಲೇ ನಿಂತ್ಕೊಳ್ಳುತ್ತೆ. ಸೊ ಹಾಗಾಗಿ ಅದನ್ನ ತೆಗೆದಾಕ್ಬಿಟ್ಟು ಕಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ನಾಟಿ ಟೊಮೊಟೊ ತೊಗೊಂಡಿದ್ದೀನಿ, ನಿಮ್ಗೆ ಬೇಕಂದರೆ ಜ್ಯೂಸ್ ಟೊಮೊಟೊ ತೊಗೊಳ್ಳಿ.
ಸೊ ಈಗ ಇದನ್ನ ರುಬ್ಕೊಂಡ್ ಬರೋಣ ಬನ್ನಿ. ಈ ಜಾರ್ಗೆ ಹಾಕೊಂಡು ಯಾವುದೇ ರೀತಿಯಾದಂತಹ ನೀರನ್ನು ಹಾಕೊಳ್ಳೋದಿಲ್ಲ, ಹಾಗೆ ರುಬ್ಕೊಂಡ್ ಬರ್ತೀನಿ. ಆನಂತರ ಇದು ಸಂಪೂರ್ಣವಾಗಿ ಏನು ಮಿಕ್ಸ್ ಆದ್ಮೇಲೆ ಅಥವಾ ತುಂಡು ತುಂಡಾದ್ಮೇಲೆ ಅಥವಾ ಪುಡಿ ಆದ್ಮೇಲೆ ನಂತರ ನೀರ್ ಹಾಕೊಂಡ್ರೆ ಒಳ್ಳೇದು. ನೋಡಿ, ಈಗ ಸಂಪೂರ್ಣವಾಗಿ ರುಬ್ಕೊಂಡ್ ಬಂದಿದ್ದೀನಿ. ಈಗ ಎಷ್ಟು ಬೇಕಷ್ಟು ನೀರ್ ಹಾಕೊಳ್ತೀನಿ. ಈವನ್ ಜಾಸ್ತಿನೂ ಕೂಡ ನೀರ್ ಹಾಕ್ಬಾರ್ದು, ಯಾಕೆಂದ್ರೆ ನಾವು ಇದನ್ನೆಲ್ಲಾನು ಸೋಸ್ಕೊಂಡ ನಂತರ ನೀರ್ ಹಾಕಿದ್ರೆ ಒಳ್ಳೇದು. ನೋಡಿ, ಈಗ ನೀರನ್ನು ಹಾಕಿ ರುಬ್ಕೊಂಡ್ ಬಂದಿದ್ದೀನಿ. ಈಗ ಇದನ್ನ ಜಾಲರ ಮೂಲಕ ಸೋಸ್ಕೊಳ್ಳೋಣ. ಮೊದಲು ಒಂದು ಪಾತ್ರೆಯನ್ನ ಇಟ್ಕೊಂಡು ಈ ರೀತಿಯಲ್ಲಿ ಪಾತ್ರೆಗೆ ನಾನು ಜಾಲರ ಇಟ್ಕೊಂಡಿದ್ದೀನಿ. ಇದನ್ನ ನಾವೇನ್ ಮಾಡಿ ಇಟ್ಕೊಂಡಿದೀವಿ ಮಿಕ್ಸ್ನ, ಇದನ್ನ ಹಾಕೋಣ. ನೆನಪಲ್ಲಿರ್ಲಿ, ಒಂದೇ ಸಾರಿ ಎಲ್ಲಾನು ಹಾಕೊಳ್ಳೋದು ಬೇಡ. ಈ ತರ ಹಾಕೊಂಡು ನಂತರ ಒಂದು ಸೌಟನ್ನು ಅಥವಾ ಒಂದು ಸ್ಪೂನನ್ನು ತಗೊಂಡು ನಿಧಾನಕ್ಕೆ ಇದು ಕೆಳಗಡೆ ಎಲ್ಲಾನು ಬರೋ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಸಂಪೂರ್ಣವಾಗಿ ಇದರಲ್ಲಿರುವಂತಹ ರಸ ಎಲ್ಲಾನು ಬರೋವರೆಗೂ ಈ ರೀತಿಯಲ್ಲಿ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಕೆಳಗಡೆ ಎಲ್ಲ ಸಂಪೂರ್ಣವಾದಂತಹ ಒಂದು ಟೊಮೊಟೊ ರಸ ಇಳ್ಕೊಂಡಿದೆ. ಇದೇ ರೀತಿ ಎಲ್ಲಾನು ಮಾಡ್ಕೊಳ್ಳೋಣ. ನಂತರ ಈವನ್ ನಿಮ್ಗೆ ಇಲ್ಲಿ ಕಾಣಿಸ್ಬೋದು, ಈ ಜಾರಲ್ಲೂ ಕೂಡ ಸಾಕಷ್ಟು ರಸ ಇದರಲ್ಲಿ ಮೆತ್ಕೊಂಡಿರುತ್ತೆ. ಸೊ ಹಾಗಾಗಿ ಜಾರಿಗೂ ಕೂಡ ನೀರನ್ನು ಹಾಕ್ಬಿಟ್ಟು ಸಂಪೂರ್ಣವಾಗಿ ಜಾರನ್ನ ಕ್ಲೀನಾಗಿ ಅಳ್ಳಾಡಿಸ್ಕೊಂಡು ಇದಕ್ಕೆ ಹಾಕೊಳ್ಳೋಣ. ಇವನ್ ನನಗೆ ಇದರಲ್ಲಿ ಇನ್ನೂ ಒಂದು ಮೆಥಡ್ ಗೊತ್ತು, ಏನಂದ್ರೆ ಈ ಸಿಪ್ಪೆಗಳಿರೋದ್ರಿಂದ ಹಿಂಸೆ ಆಗುತ್ತೆ ನಿಮ್ಗೆ ಸೋಸ್ಬೇಕಾದ್ರೆ. ಅದಕ್ಕೋಸ್ಕರ ಒಂದ್ಸಾರಿ ಬಾಯ್ಲ್ ಮಾಡ್ಕೊಂಡು ಇದನ್ನ, ಅಥವಾ ಇದನ್ನ ಒಂದ್ಸಾರಿ ಒಂದ್ ಕೂಗಿಸ್ಕೊಂಡು ಅನಂತರ ಸಿಪ್ಪೆನೆಲ್ಲ ಹಿಡಿದ್ಬಿಟ್ಟು ಕೂಡ ಮಿಕ್ಸಿಯಲ್ಲಿ ಹಾಕೊಂಡ್ ಮಾಡ್ಬೋದು. ಅದು ಇನ್ನೂ ಈಸಿ ಆಗಿರುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಟೊಮೊಟೊ ಒಂದು ರಸ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಯಾವುದೇ ರೀತಿಯಾದಂತಹ ನೀರಿನ ಅಂಶ ಕಾಣಿಸ್ತಾ ಇಲ್ಲ, ಸಂಪೂರ್ಣವಾಗಿ ನೊರೆ ನೊರೆಯಾಗಿ ಕಾಣಿಸ್ತಾ ಇದೆ. ಈಗ ಏನ್ ಮಾಡಿ ಅಂದ್ರೆ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ.
ನಾನಿಲ್ಲಿ ಇದಕ್ಕೆ ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಸುಮಾರು 1 ಕಪ್ನಷ್ಟು ಸಕ್ಕರೆ, ಅಂದ್ರೆ ಹೆಚ್ಚು ಕಡಿಮೆ ಒಂದು 200 ಗ್ರಾಮ್ಸ್ ಸಕ್ಕರೆಯನ್ನು ಹಾಕೊಂಡಿದ್ದೀನಿ. ಇದನ್ನ ಕ್ಲೀನಾಗಿ ಕಲ್ಸೋಣ. ಕಲ್ಸೋದಕ್ಕೆ ಏನಾಗುತ್ತೆ ಅಂದ್ರೆ ಕಲ್ಸೋದಕ್ಕೆ ಲೇಟ್ ಆಗುತ್ತೆ. ಕೆಲವು ಸಾರಿ ಏನಾಗುತ್ತೆ ಅಂದ್ರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ, ಆ ತರಹದ ಪ್ರಾಬ್ಲಮ್ ಇರುತ್ತೆ. ಇದಕ್ಕೆ ಒಂದು 1/4 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ಟೇಸ್ಟ್ಗೆ. ನಂತರ ಇಲ್ಲಿ ನಾನು ಅರ್ಧ ನಿಂಬೆ ಹಣ್ಣನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣು ಹಾಕೊಳ್ಳೋದು ಏಂತಕ್ಕೆ ಅಂದ್ರೆ ನಿಮ್ಗೆ ಇದೇನಪ್ಪ ಇದೇ ಹುಳಿ ಇರುತ್ತೆ, ಇನ್ನೊಂದ್ಸರಿ ನಿಂಬೆಹಣ್ಣು ಎಂತಕಪ್ಪ ಹಾಕೊಳ್ತಾರೆ ಅಂದ್ರೆ, ಈ ನಿಂಬೆಹಣ್ಣು ಹಾಕೋದ್ರಿಂದ ಹುಳಿಯ ಅಂಶ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಎಷ್ಟೇ ಜನ ಇದ್ರೂ ಕೂಡ ಅವ್ರಿಗೆಲ್ಲರಿಗೂ ಸಾಕಾಗೋ ರೀತಿಯಲ್ಲಿ ಇದು ಹುಲ್ಸುತ್ತೆ. ಸೊ ಹಾಗಾಗಿ ನಿಂಬೆಹಣ್ಣನ್ನ ಇಂಟ್ಕೋಬೇಕು. ಅದ್ರ ಜೊತೆಗೆ ಕೆಲವು ಸಾರಿ ಜ್ಯೂಸ್ ಟೊಮೊಟೊದಲ್ಲಿ ಹುಳಿಯ ಅಂಶ ಇರೋದಿಲ್ಲ, ಹಾಗಾಗಿ ಈ ತರಹ ನಿಂಬೆಹಣ್ಣು ಇಂಟ್ಕೊಳ್ಳೋದ್ರಿಂದ ಆ ಒಂದು ಜ್ಯೂಸಿ ಐಟಮು ಇದರಲ್ಲಿ ಇರುತ್ತೆ. ಇದಕ್ಕೆ 1/4 ಟೀ ಸ್ಪೂನ್ಗಿಂತ ಕಡಿಮೆ ನಾನು ಮೆಣಸಿನ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಮತ್ತೆ ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದೇ ಒಂದು ರೌಂಡ್ ಹಾಕೊಂಡು ಬರೋಣ. ಇದನ್ನ ಆಡಿಸುವಂತಹ ಕಾರಣಕ್ಕೋಸ್ಕರ ಅಲ್ಲ, ಒಂದು ಸಕ್ಕರೆ ಕರಗಲಿ ಅಂತ. ಮತ್ತೊಂದು ಏನಪ್ಪಾ ಅಂದ್ರೆ ಇದರಲ್ಲಿ ಪ್ಲಫಿನೆಸ್ ಅಥವಾ ಈ ಒಂದು ನೊರೆ ನೊರೆಯ ಅಂಶ ಜಾಸ್ತಿ ಆಗ್ಲಿ ಅಂತ. ಈಗ ಫ್ರೆಂಡ್ಸ್ ಆಗಿದೆ. ಈಗ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಎಷ್ಟೊಂದು ನೊರೆಯ ಅಂಶ ಇದೆ. ಈ ನೊರೆಯ ಅಂಶ ಇರೋದ್ರಿಂದ ಏನಂದ್ರೆ ನೋಡಿ ಇಲ್ಲಿ ನಾನು ಹಾಕ್ತಾ ಇದ್ದೀನಿ, ನೊರೆಯ ಅಂಶ ಇರೋದ್ರಿಂದ ಏನಂದ್ರೆ ಮಕ್ಕಳಿಗೆ ಕುಡಿಯೋದಿಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಸಕ್ಕರೆನೂ ಕೂಡ ಸಂಪೂರ್ಣವಾಗಿ ಕರಗಿದೆ. ಈಗ ಇದನ್ನ ಸರ್ವ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಒಂದು ಗ್ಲಾಸ್ನ ಇಟ್ಕೊಂಡು ಮೆಣಸಿನ ಪುಡಿಯನ್ನು ಉದುರಿಸ್ಕೊಳ್ತಾ ಇದ್ದೀನಿ.
ನಂತರ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಪುದೀನ ಸೊಪ್ಪನ್ನ ಸ್ವಲ್ಪ ಇಟ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ರೆಡಿ ಇದೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಗ್ಲಾಸ್ ಒಳಗಡೆ ಒಂದೇ ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲದೆ ಇರೋ ರೀತಿಯಲ್ಲಿ ಎಲ್ಲನೂ ಕೂಡ ನೊರೆ ನೊರೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿಕೊಂಡು ಬೇಸಿಗೆಯಲ್ಲೇ ಕುಡೀರಿ. ಇದೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈವನ್ ಇದನ್ನು ಮಾಡಿಕೊಂಡು ಈ ಬೇಸಿಗೆಯಲ್ಲಿ ಕುಡಿಯೋದ್ರಿಂದ ದೇಹ ಕೂಡ ತಂಪಾಗುತ್ತೆ. ಹೊರಗಡೆಯಿಂದ ಬಂದವ್ರಿಗೆ ತಕ್ಷಣವೇ ಮಾಡಿಕೊಡೋದಕ್ಕೆ ಒಳ್ಳೆ ಸ್ವಾದಿಷ್ಟಕರವಾದಂತಹ ಜ್ಯೂಸು. ನಾನಿವತ್ತು ಮಾಡಿದಂತಹ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ನಾನು ಈ ಒಂದು ಜ್ಯೂಸ್ ರೆಸಿಪಿಗೆ ಏಲಕ್ಕಿಯನ್ನು ಹಾಕಿದ್ದೀನಾ ಇಲ್ವಾ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.